Tunga ತೀರದಿ ನಿಂತ ಯತಿವರ ನ್ಯಾರೇ.
ಮಂತ್ರಾಲಯದ ಹೊಸ್ತು ತುಳಿದವನು ಹಾಳಾಗಿದ್ದ ಸಂಖ್ಯೆ ಕಮ್ಮಿ. ರಾಮನಾಮದ ತಾಕತ್ತಿಂದ ತನ್ನ ಶರೀರವನ್ನೇ ಆಲಯವಾಗಿ ಮಾಡಿಕೊಂಡವರು Rayaru.
ಮಂಗಳ ಸುಗುಣ
ಆ ರಾಯರ ಶರೀರ ಅನ್ನೋದೇ ಬದ್ರಿ. ಇಂಚಿಂಚು ರಕ್ತ ರಕ್ತವು ಮೂಲರಾಮನೇ ತುಂಬಿರೋದ್ರಿಂದ ರಾಯರ ದರ್ಶನ ಬೇರೆ ಅಲ್ಲ, ವೈಕುಂಠ ದರ್ಶನ ಬೇರೆ ಅಲ್ಲ.
ತೀರದಿ
ಈ ಧನದಲ್ಲಿ ದೊಡ್ಡ ಧನ ಯಾವುದು ಅಂದ್ರೆ ತಪೋಧನ. ಯಾರೆಲ್ಲ ಹೋಗ್ತಾರೋ ಅವರಿಗೆ Rayaru ಅದನ್ನು ಹಿಂದು ಮುಂದೆ ನೋಡದೆ ಅನುಗ್ರಹ ಮಾಡಿ ಕಳಿಸ್ತಾರೆ.
ಪೇಳಮಯ್ಯ ಪೇಳಮಯ್ಯ.
ಎಲ್ಲ ಗುರುಗಳಲ್ಲಿ ನಾನು ನೋಡಿದ ಹಾಗೆ ಕಾರುಣ್ಯದ ರೂಪ ರಾಯರದು. Rayaru ವರ ಕೊಡ್ಬೇಕಾದ್ರೆ ಆ ಪಾಪದ ಲೆಕ್ಕ ನೋಡಲ್ಲ, ನಂಗೆ ಗೊತ್ತಿದ್ರೆ. ಅವನು ಒಳ್ಳೇದ್ ಮಾಡಿರ್ಲಿ ಕೆಟ್ಟದ್ ಮಾಡಿರ್ಲಿ ಯಾವುದನ್ನೂ ಇಲ್ಲ ಅಂತ ಹೇಳುದಿಲ್ಲ. ಆ ಲೆಕ್ಕ ಇಲ್ದ ಹಾಗೆ ವರ ಕೊಟ್ಟ ಯತಿವರ್ಯರನ್ನು Rayaru ಜಗತ್ತಿನ ಸೇವೆ ಮಾಡಿದ್ದಾರೆ. ರಾಯರ ಸೇವೆ ಮಾಡಬೇಕಾಗಿದ್ದು ನಮ್ಮೆಲ್ಲರ ಕರ್ತವ್ಯ. ಸನಾತನ ಧರ್ಮಕ್ಕೆ ಇದು ಮಾಧ್ವರ ಮಠ, ಇದು ಶೈವರ ಮಠ, ಇದು ಸ್ಮಾರ್ತರ ಮಠ, ಅದು ಯಾವುದು ಅಲ್ಲ, ಅದು ಗುರುಪೀಠ. ಮಠ ಯಾವ್ದಾದ್ರೇನು, ತತ್ವ ಯಾವ್ದಾದ್ರೇನು, ಅದು ಮುಖ್ಯ ಅಲ್ಲ, ನಮ್ಮ Rayaru ಮುಖ್ಯ.
ಮಾಲೆಗಳು.
ಗುರು ದರ್ಶನದ ಫಲ, ವಿಷ್ಣು ದರ್ಶನದ ಫಲ ಎರಡು ನಿಮಗೆ ಆ ತುಂಗಾ ತಟದಲ್ಲಿ ಅನುಗ್ರಹ ಆಗ್ತದೆ. ಆ ಪವಿತ್ರವಾದ ನೀರಲ್ಲಿ ಹೋಗಿ ಉಗುಳದು, ಟಾಯ್ಲೆಟ್ ಮಾಡೋದು ಅದರ ದಂಡೆ ಮೇಲೆ, ಅಲ್ಲಿ ಹೋಗಿ ಬಟ್ಟೆ ಎಸೆಯೋದು, ಇದನ್ನೆಲ್ಲ ಮಾಡಬೇಡಿ. ನಿಮ್ಮನ್ನು ಉದ್ಧಾರ ಮಾಡಿದ ರಾಯರ ಜಾಗ ನಾವು ಶುಚಿಯಾಗಿ ಇಡಬೇಕಾಗಿದ್ದು ಪ್ರತಿಯೊಬ್ಬ ರಾಯರ ಭಕ್ತರ ಕರ್ತವ್ಯ. ನಾವೇ ನಮ್ಮ ಮಕ್ಕಳನ್ನ ಕರ್ಕೊಂಡೋಗಿ ಅವರ ಎದುರುಗಡೆ ಸ್ನಾನ ಮಾಡಿ ಹಳೆ ಬಟ್ಟೆ ಅಲ್ಲೇ ಬಿಸಾಕಿದ್ರೆ ಆ ಮಕ್ಕಳು ನಾಳೆ ನಮ್ಮ ಅಪ್ಪ ಅಮ್ಮನೂ ಹಳತಾಗಿದ್ದಾರೆ ಅಂತ ತುಂಗಾ ನದಿಗೆ ಹಾಕೋದ್ರಲ್ಲಿ ಯಾವ ವಿಶೇಷವೂ ಇಲ್ಲ. ಇದನ್ನು ಗಮನದಲ್ಲಿಟ್ಕೊಂಡು ನಾವೆಲ್ಲ ಮುಂದುವರೆದ್ರೆ ಆ ಮಂತ್ರಾಲಯ ಅನ್ನೋ ಶಬ್ದವನ್ನು ನಾವೆಲ್ಲ ಗೌರವಿಸಿದಾಗ.